ಇವತ್ತು ನವಲಗುಂದದ ರಾಮಲಿಂಗನ ಕಾನ ಕಾಮಣ್ಣನ ಬಗ್ಗೆ ರಾಜ್ಯಾದ್ಯಂತ ಮತ್ತು ಬೇರೆ ಅಂತಾರಾಜ್ಯದಲ್ಲಿ ಕೂಡ ಒಂದು ಪ್ರಸಿದ್ಧಿ ಇದೆ. ಇಲ್ಲಿ ಬಂದು ಯಾವುದೇ ಒಂದು ಕಷ್ಟ ಇದ್ದರೆ ಅವನಿಗೆ ಹೇಳ್ಕೊಂಡು ಹೋದರೆ ಅದು ಪರಿಹಾರ ಆಗ್ತಾವ ಅನ್ನುವಂಥದ್ದು ಜಗ ಜಾಹೀರಾಗಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಶ್ರದ್ಧೆಯಿಂದ ಬಂದು ಅವನಿಗೆ ತಮ್ಮ ಭಕ್ತಿ ಸಮರ್ಪಣೆ ಮಾಡಿದರೆ ಅವ್ರು ಬರ್ತಕ್ಕಂಥ ದಿನದಲ್ಲಿ ಅವರು ಏನು ಬೇಡಿಕೆಗಳಿದ್ವು ಅವು ಈಡೇರಿಸ್ತಾನ ಅನ್ನುವಂಥದ್ದು ನವಲಗುಂದನ ಕಾಮಣ್ಣನ ಒಂದು ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಮತ್ತು ಈ ವರ್ಷ ಕೂಡ ಎಲ್ಲ ಭಕ್ತರು ಕೂಡ ಈ HOLI HUNNIME ದಿನದಂದು ಏನಿದು ಕಾಮಣ್ಣನ ಜಾತ್ರೆ ಆಗುತ್ತೆ, ಈ ಜಾತ್ರೆ ಮತ್ತು ಬಂದು ಕಾಮಣ್ಣನ ಆಶೀರ್ವಾದ ಪಡೆದು ಅವರ ಕಷ್ಟವನ್ನು ಪರಿಹರಿಸ್ಕೊಳ್ಬೇಕನ್ನುವಂಥ ವಿನಂತಿ ಮಾಡ್ಕೊಳ್ತೇನೆ.
ಪುರ.
ತಿರ್ಲಾಪುರ ಇಲ್ಲಿ ಎಷ್ಟು ವರ್ಷ ಬರಕತ್ತೀರಿ?
ಹಾಂ, ಮೂರು ವರ್ಷ ಆಯಿತು.
ಎಷ್ಟು ವರ್ಷ ಆತ್ ಬರ್ ಮೂರು ವರ್ಷ ಆಯ್ತು. ಏನ್ ಹೇಳಕ್ ಬಯಸ್ತೀರಿ ರಾಮಲಿಂಗ ಕಾಮಣ್ಣ ಬಗ್ಗೆ ಇಲ್ಲಿ?
ಇಲ್ಲ, ಯಾರೋ ಹೇಳಿದ್ವಿ, ಬಂದ್ವಿ. ಕೆಲಸ ಸುಮಾರು ಆಯಿತು. ಒಂದು ಕೆಲಸ ಪೆಂಡಿಂಗ್ ಐತಿ, ಅದು ಈಗ ಮತ್ತೊಂದು ಸಲ ಹೋಗಿ ಬರೋಣ ಅಂತ ಬಂದ್ವಿ.
ಹಾ, ಹರಕೆ ಹಾಕಿ ಬಂದು ಹರಕೆ ಹೊರಗೆ ಬಂದಿರಿ ಈಗ ಮತ್ತೆ.
ಹೌದು, ಮೂರ್ನಾಲ್ಕು ಕೆಲಸ ಆಗೈತಿ. ಒಳ್ಳೆ.
ನಾವು ಗುಳೇದಗುಡ್ಡದವ್ರು.
ಗುಳೇದಗುಡ್ಡ.
ನಾವು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇದ ಫಸ್ಟ್ ಬಂದೀವ್ರಿ.
ಎಷ್ಟು ವರ್ಷ ಬರಕತ್ತೀರಿ?
ಅವ್ರ ಅಜ್ಜಾರ ಆಶೀರ್ವಾದ ಮಕ್ಳಿಗಿರ್ಲಿ.
ಹೊಸಪೇಟೆ.
ಹೊಸಪೇಟೆ.
ಹಾಂ,
ಯಾವ ಥರ ನಿಮ್ಗೆ ಎಷ್ಟು ವರ್ಷ ಬರಕತ್ತೀವಿ ಇಲ್ಲಿ?
ಈ ಲಾಸ್ಟ್ ಇಯರ್ ಬಂದಿದ್ವಿ. ಹಾಂ, ಈ ಸರಿ ಬಾಸಿಂಗ ಲಾಸ್ಟ್ ಟೈಮ್ ಬಾಸಿಂಗ ತೊಗೊಂಡೋಗಿದ್ವಿ. ಈ ಸರಿ ಮತ್ತೆ ಕೆಲಸ ಆಗಿದೆ.
ಕೆಲಸ ಆಗಿದೆ,
ಮತ್ತೆ ಮತ್ತೆ ಬಂದು ರಿಟರ್ನ್ ಕೊಡ್ಲಿಕ್ಕೆ ಹರಕೆ ತೀರಿಸ್ಲಿಕ್ಕೆ ಬಂದಿದ್ವಿ.
ಕೆಲ್ಸಕ್ಕೆ ಬಂದಿರಿ ನೀವು.
ಹೌದು.
ಏನ್ ಹೇಳಕ್ ಬಯಸ್ತೀರಿ ನೀವು ರಾಮಲಿಂಗ ಕಾಮಣ್ಣ ಬಗ್ಗೆ?
ಹಾಂ,
ರಾಮಲಿಂಗ ಕಾಮಣ್ಣ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ? ಇದ್ರ ವಿಶೇಷತೆ ಆಗಲಿ.
ಇಲ್ಲ, ವಿಶೇಷತೆ ಅಂದರೆ ಅಂದ್ಕೊಂಡಿದ್ದಾಗುತ್ತೆ. ಹರಕೆ ಕರೆಕ್ಟಾಗಿ ತೀರಿಸಿದ್ರೆ, ಸರಿಯಾಗಿ ಪೂಜೆ ಮಾಡ್ಕೊಂಡು ಹೋದರೆ ಎಲ್ಲ ಮನ್ಸಲ್ಲಿ ಅಂದ್ಕೊಂಡಿದ್ದಾಗತ್ತೆ.
ಈಗಿನ ಕಾಲದಾಗ ಈ ಥರ ನಂಬಿಕೆ ಉಳಿದಿದೆ?
ನಂಬಿಕೆ ಇಡಲೇಬೇಕು ಸರ್. ನಂಬಿಕೆ ಇಲ್ಲ ಅಂದ್ರೆ ಎಲ್ಲ, ನಂಬಿಕೆ ಇದ್ದರೆ ತಾನೇ ನಾವು ಎಲ್ಲ ಮುಂದೆ ಇದಾಗೋದು.
ನಂಬಿಕೆ ಇದ್ದೆಲ್ಲ ಆಗಿರ್ತೈತಲ್ಲ ಸರ್.
ಯಾಕಂದರೆ ಸೈನ್ಸು ಸೈನ್ಸ್ ಇರುತ್ತೆ, ನಂಬಿಕೆ ನಂಬಿಕೆ ಇರುತ್ತೆ, ನಂಬಿಕೆ ನಂಬಿಕೆನೇ ಸೈನ್ಸ್ ಸೈನ್ಸ್ ಇರುತ್ತೆ. ದೇವ್ರು.
ಈಗ ಬಹಳ ಜನ ಹೇಳ್ತಾ ಇದಾರೆ ಈ ತರ ಎಲ್ಲ ಜಾತ್ರೆಗಳ ಮಾಡೋ ಮುಖಾಂತರ ಈ ತರ ಏನಾದ್ರು ಹರಕೆ ಮುಖಾಂತರ ದುಡ್ಡು ಮಾಡ್ಕೊಳ್ತಾರೆ ಜನ.
ಇಲ್ಲ ಇಲ್ಲ, ದುಡ್ಡುಗೋಸ್ಕರ ಅಂತ ಮಾಡ್ತಾ ಇಲ್ಲ, ಹರಕೆ ಅಂತ ಆಗಿದೆ. ಯಾಕಂದ್ರೆ ನಂದು ತರ್ಟಿ ಸೆವೆನ್ ಏಜು ಆಗಿತ್ತು. ಸೊ ಇಲ್ಲಿ ಬಂದ್ಮೇಲೆ ಹೇಳಿದ ತಕ್ಷಣ ನನಗೆ ಇಲ್ಲಿ ಬಂದ್ಮೇಲೆ ಬಾಸಿಂಗ್ ಕೂಡ್ತು. ಸೊ ಅದನ್ನ ಬಾಸಿಂಗ್ ಮುಟ್ಲಿಕ್ಕೆ ಬಂದೆ. ಇನ್ನೂ ಒಂದು ವರ್ಷ ಆಗಲ್ಲ, ಜುಲೈಗೆ ಒಂದು ವರ್ಷ ಆಗುತ್ತೆ ನನ್ನ ಮದುವೆಗೆ. ಇವಾಗ ಸಿಕ್ಸ್ ಸೆವೆನ್ ಮಂತ್ ಆಯಿತು.
ಹೌದಾ?
ಸೊ ಅದಕ್ಕೆ ಬಂದಿದ್ದೀನಿ, ಅದು ಮುಟ್ಟಿಸಿ ಹೋಗ್ತಾ ಇದ್ದೀನಿ.
ಯಾವ ಯಾವ ಬಾಗಲಕೋಟೆ ಬಂದಿರಿ?
ಬಾಗಲಕೋಟೆಯಿಂದ ಬಂದಿದ್ದೀನಿ. ಬಾಗಲಕೋಟೆ, ಹಾಂ, ಬಾಗಲಕೋಟೆಯಿಂದ ಬಂದಿದ್ದೀನಿ.
ನಿಮ್ಗೆ ಹೆಂಗ್ ತಿಳಿತಿ ರಾಮಲಿಂಗ ಕಾಮಣ್ಣ ಬಗ್ಗೆ?
ನನ್ನ ಸಿಸ್ಟರ್ ಫ್ರೆಂಡ್ಸ್ ಹೇಳಿದರು, ಆಮೇಲೆ ಬಾಜು ಮನೆಯವ್ರು ಹೇಳಿದ್ರು. ಹೇಳಿದ ತಕ್ಷಣ ನಾವು ಇವರು ನಾವು ಕೂಡ ಬಂದಿದ್ವಿ.
ಕೂಡಿ ಬಂದಿರಿ, ನೀವು ಅನ್ಕೊಂಡಿದ್ದು ಆಯ್ತು ಹಂಗಾರೆ.
ಹಾಂ, ಇವರು ಅವ್ರು ಆಗಿದೆ, ಸಕ್ಸಸ್ಫುಲ್ ಆಗಿದೆ. ಸೊ ಅದನ್ನ ಮುಟ್ಟಿಸ್ಲಿಕ್ಕೆ ಬಂದಿದ್ದೀವಿ ಇಲ್ಲಿಗೆ.
ಸೊ ನಂಬಿಕೆ ಮೇಲೆ ಜಗತ್ತಿರೋದು.
ನಂಬಿಕೆ ನಾವು ಇಟ್ಕೊಂಡಂಗೆ ಇಟ್ಕೊಂಡ್ರೇನೆ ಆಗೋದಲ್ಲ.
ನಂಬಿಕೆ ಇಟ್ರೇನ ಅಲ್ರಿ ದೇವ್ರು ಒಲಿಯೋದು.
ನಾವು ನಂಬಿಕೆನೇ ಕಳ್ಕೊಂಡ್ಬಿಟ್ರೆ ಏನೂ ಆಗೋದಿಲ್ಲ.
ನಂಬಿಕೆ ಇಡದಿದ್ರೆ ದೇವ್ರು ಒಲಿಯೋದೇ ಇಲ್ಲ.
ನಂಬಿಕೆ ಇಟ್ಕೊಂಡೆ ಹೋಗ್ಬೇಕು. ಸೈನ್ಸ್ ನೋಡಿದ್ರೆ ನಂಬಿಕೆ ಇಟ್ಕೊಳ್ಳೇಬೇಕು. ನಾವು ದೇವ್ರನ್ನ ಎದಕ್ಕೆ ನಂಬಬೇಕಂದ್ರೆ ಇದ್ರ ಸಂಬಂಧ ನಂಬಬೇಕು.
ಜಸ್ಟ್ ರೀಸೆಂಟ್ಲಿ ಮಹಾಕುಂಭ ನಡೀತಿ, ಅದು ದುಡ್ಡಿಗೋಸ್ಕರ ಮಹಾಕುಂಭ ಮಾಡ್ತಾರೆ ಅಂತ ಹೇಳ್ತಾ ಇದಾರೆ ಜನ.
ಹ್ಮ್
ಸೊ ಈ ತರ ಜನ
ನೋಡಿ ಸರ, ನಾವು ಹೇಳ್ತೀವಲ್ಲ, ತಲೆ ಒಳಗೆ ಏನ್ ಇಟ್ಕೋತೀವಲ್ಲ ಅದು ಸುಳ್ಳು.
ಅದೆಲ್ಲ ಸುಳ್ಳ್ರಿ ಅದು.
ನಾವು ನಂಬಿಕೆಯಿಂದ ಹೋಗ್ತೀವಲ್ಲ ಅದು ಪ್ರತ್ಯಕ್ಷ. ನಾವು ದುಡ್ಡುಗೋಸ್ಕರ ಬರ್ತಾ ಇದೀವಿ, ದುಡ್ಡು ಕೊಟ್ರ ಹಿಂಗಾಗತ್ತೆ ಅಲ್ಲ ಅದು. ಯಾಕೆ ಇಲ್ಲಿ ದುಡ್ಡಿಲ್ಲ, ನಾವು ಏನು ಬೇಡ್ಕೊಂಡಿರ್ತೀವಲ್ಲ ಅದೇ ದುಡ್ಡು ಅವ್ರಿಗೆ, ಅದೇ ಆಶೀರ್ವಾದ. ಅವ್ನು ಯಾವ ದುಡ್ಡುಗೋಸ್ಕರ ಬಂದಿಲ್ಲ. ಹಾಂ, ಯಾಕಂದ್ರೆ ನಾವು ಹಂಗೆ ದುಡ್ಡು ದುಡ್ಡು ಕೊಡೋಕಂತಂದ್ರೆ ಇಷ್ಟು ಜನ ಬರ್ತಿದ್ದಿಲ್ಲ. ಇಷ್ಟು ಇದು ಹೋದ ವರ್ಷ ಇಷ್ಟು ಇಷ್ಟೇ ಇತ್ತು, ಹಾಗೆಲ್ಲ ಪೂರ್ತಿ ಇದ್ದಿದ್ದಿಲ್ಲ. ಇದೇ ಸಲ ಇದೇ ವರ್ಷ ಇಷ್ಟೆಲ್ಲ ಆಗಿದ್ದಂದ್ರೆ ಜಾಸ್ತಿ ಆಗಿದೆ.
ಈ ಈ ಸಾರಿ ಎಷ್ಟು ಜನಸಂಖ್ಯೆ ಜಾಸ್ತಿ
ಈ ವರ್ಷ ಜಾಸ್ತಿ ಭಾಳ ಆಗಿದೆ. ವರ್ಷ ಇಲ್ಲಾಂದ್ರೆ ಮೂರೆರಡು ಲೈನ್ ಬರ್ತಿತ್ತು, ಹಿಂಗೆ ತಂತಿನೂ ಹಾಕಿರ್ತಿದ್ದಿಲ್ಲ.
ಹತ್ತು ಪಟ್ಟು ಜಾಸ್ತಿ ಆಗಿದೆ ರೀ ಈಗ.
ಹಾಂ, ಅಲ್ಲಿಂದ
ಈ ಸಾರಿ ಹತ್ತು ಪಟ್ಟು.
ಸಾಯಂಕಾಲ ಬಂದಾಗ ಇನ್ನೂ ಜಾಸ್ತಿ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ ಹೌದು ಹೌದು, ಆಗದ ಆಗದ ಜಾಸ್ತಿ ಆಗ್ತಾ ಇದೆ ಇನ್ನು ಆಗಲಿ ಅಂತ ಹೇಳ್ತೀನಿ.
ಹ್ಞೂ ರೀ.
ಯಾಕಂದ್ರೆ ಅಜ್ಜನ್ ಆಶೀರ್ವಾದ ಐತಿ.
ಆಯ್ತು.
ಆಯ್ತು ಆಯ್ತು ಆಯ್ತಾ.